ಬಸದಿ ಮತ್ತು ದೇವಸ್ಥಾನ ಎರಡು ಒಂದೇ ಕಡೆ ಇದೆ.
ಎರಡು ಒಂದೇ ಕಡೆ,
ಎಷ್ಟು ಹಾಳು ಮಾಡಿದ್ದಾರೆ ಅಂತಂದರೆ ಮನುಷ್ಯನ ಆ ಒಂದು ವಿಕೃತಿಗೆ ಕೊನೆಯೇ ಇಲ್ಲ.
ದೇವ, ಕದ್ದಾರು ಬರ್ತಾರೆ ಈ ಕಾಡೊಳಗಡೆ.
ಹೌದು ಹೌದು.
ಎಷ್ಟು ಪ್ರೊಟೆಕ್ಟ್ ಕೊಟ್ರು.
ಕಾಳಿಂಗ ಜೋರಾಗಿ ಉಸಿರನ್ನ ಬಿಟ್ಟರೆ ಆ ವಿಷದಿಂದ ಜಿಂಕೆ ಸಾಯುತ್ತೆ ಅಂತೇಳಿ ಆ ಭಯದಿಂದ ಇದು ಓಡ್ತಾ ಇದೆ. ಆನೆ ಶಕ್ತಿಯ ಸಂಕೇತವಾಗಿ ಇಲ್ಲಿ ಆನೆಯನ್ನ ಚಿತ್ರಣ ಮಾಡಿದ್ದಾರೆ.
ಏನ್ ದೊಡ್ಡದಾಗಿ ಮಾಡಿದಾರಲ್ಲ.
ತುಂಬಾ ದೊಡ್ಡದಿದೆ. ಇಲ್ಲಿ ಆಂಜನೇಯ. ಇಲ್ಲಿ ಹಚ್ಚಿರುವಂತಹ ದೀಪ ಗೇರುಸೊಪ್ಪಕ್ಕೆ ಕಾಣಿಸ್ತಾ ಇತ್ತು. ಗೇರುಸೊಪ್ಪೆಯಲ್ಲಿ ಹಚ್ಚಿದ್ದರೆ ದೀಪ ಇಲ್ಲಿಗೆ ಕಾಣಿಸ್ತಾ ಇತ್ತು. ರಾಣಿ ಎಲ್ಲಿ ಆ ದಿನ ವಾಸವಾಗಿದ್ದಾಳೆ, ಎಲ್ಲಿ ಆ ದಿನ ಉಳ್ಕೊಂಡಿದ್ದಾಳೆ, ಅದರ ಪ್ರಯುಕ್ತವಾಗಿ ಈ ದೀಪವನ್ನು ಬೆಳಗ್ತಾ ಇದ್ರು. ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಕಾಳಿಂಗ ಬಹುತೇಕವಾಗಿ ಕಂಡುಬರುತ್ತೆ.
ಹೌದು.
ಇದು ಕಾಳಿಂಗನ ಆಕೃತಿ. ತಾನು ಸರ್ವಧರ್ಮ ಸಮನ್ವಯಿ ಅನ್ನುವಂಥದ್ದಕ್ಕೆ ಒಂದು ಸಿಂಪಲ್ ಏಕ ಕಲ್ಲಿನಲ್ಲಿ ಉದಾಹರಣೆಯಾಗಿ ತೋರಿಸಿರುವಂಥದ್ದು ಈ ದೀಪಸ್ತಂಭ. ರಾಣಿ ತನ್ನ ಸಂಗ್ರಹವನ್ನು, ಅಂದರೆ ಭಂಡಾರದ ಸಂಗ್ರಹವನ್ನು, ರಾಣಿಯ ಭಂಡಾರ ಈ ಕಾನೂರು ಕೋಟೆಯಲ್ಲಿತ್ತು. ಮಲೆನಾಡು ಏರಿಯಾದಲ್ಲಿ ಗೋವರ್ಧನಗಿರಿಯ ತುತ್ತ ತುದಿಯಲ್ಲಿದ್ದೇವೆ. ಕಾಲದಲ್ಲಿ ಏನು ಇತ್ತೀಚೆಗೂ ಸಹ ದೋಣಿಯನ್ನು ಮಾಡಬೇಕು ಅಂದರೆ ಇದೇ ಮರವನ್ನು ಬಳಸ್ತಾ ಇದ್ರು. ಅಲ್ಲಿರ್ತಕ್ಕಂತಹ ದ್ವಾರಪಾಲಕರ ಬದಲಾಗಿ ದ್ವಾರಪಾಲಕಿಯರು. ಮೇಲೆ ಎಲ್ಲ ತುಂಬ ಸುಂದರವಾಗಿರುತ್ತೆ. ಅದನ್ನು ಸಹ ಜರುಗಿಸಿದ್ದಾರೆ, ಆದರೆ ಜರುಗಲಿಲ್ಲ ಅದು. ಈಗ ಎಲ್ಲ ಕಡೆಗೂ ಮಾನಸ್ತಂಭಗಳು ಇರ್ತವೆ ಅಥವಾ ಗರುಡ ಸ್ತಂಭಗಳು ಇರ್ತವೆ.
ಹೌದು ಹೌದು.
ಆದರೆ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ದೀಪಸ್ತಂಭ ಇತ್ತು. ದೀಪಸ್ತಂಭ ಅಂತಂದರೆ ಏನು? ಇಲ್ಲಿರ್ತಕ್ಕಂತಹ ಈ ದೀಪಸ್ತಂಭ ಅಂದರೆ ಈ ಸ್ತಂಭ ಇದೆ, ಕಂಬ ಇದೆಯಲ್ವಾ, ಈ ಕಂಬದ ತುದಿ ಭಾಗ, ಮೇಲ್ಭಾಗ ಇದೀಗ ಉರುಳ್ಕೊಂಡು ಬಿದ್ದಿದೆ. ಇದರ ಮೇಲ್ಭಾಗದಲ್ಲಿ ಮೇಡಮ್, ಈಗ ನಾವು ಈಗ ಬಿದ್ದಿರೋವಂಥದ್ದು ಇದೆಯಲ್ವಾ, ಇದನ್ನು ನಾವು ದೀಪಸ್ತಂಭ ಅಂತ ಹೇಳಿ ಕರಿತೇವೆ. ಹೆಚ್ಚು ಕಡಿಮೆ ಇದು 30 ಅಡಿ ಉದ್ದದ ಮೇಲಿದೆ. ಇದು 35ರಿಂದ 40 ಅಡಿ ಉದ್ದ ಇದೆ. ಏಕ ಕಲ್ಲು ಇದು, ಒಂದೇ ಕಲ್ಲು ನೋಡ್ರಿ. ಇದು ಕೆಳಭಾಗದಿಂದ ಮೇಲ್ಭಾಗಕ್ಕೆ ಲಿಫ್ಟ್ ಮಾಡಿದ್ದಾರೆ. ಇದು ಕಳ್ಳರು ತಮ್ಮ ನಿಧಿಗಾಗಿ ಇತ್ತೀಚೆಗೆ ಒಂದು 10-15 ವರ್ಷದ ಹಿಂದೆ ನಾನು ಫಸ್ಟ್ ನೋಡಿದಾಗ ನಿಂತಿತ್ತಿದು, ನಿಂತಿರುವಂಥದ್ದು.
ಓಕೆ,
ಇದ್ರ ಮೇಲ್ಗಡೆ ಒಂದು ಬಾಂಡಲಿ ಆಕಾರದಲ್ಲಿ ಒಂದು ದೊಡ್ಡದಿತ್ತು, ಒಂದು ಹಣತೆ ಅಂತ ಹೇಳಿ ಕರಿತೀವಲ್ಲ ಅದು.
ಆರತಿ ದೊಡ್ಡದು.
ಆಮೇಲೆ ಇದರ ಮೇಲೆ ದೀಪ ಹಚ್ಚುತ್ತಾ ಇದ್ರು. ಎರಡು ರೀತಿ ಈ ರೀತಿಯಾಗಿರ್ತಕ್ಕಂತಹ ದೀಪಸ್ತಂಭಗಳನ್ನು ನಾವು ಗೇರುಸೊಪ್ಪ ಸಾಮ್ರಾಜ್ಯದಲ್ಲಿ ನೋಡ್ಬೋದು. ಒಂದು ಚತುರ್ಮುಖ ಬಸದಿಯ ಮುಂಭಾಗದಲ್ಲಿತ್ತು, ಒಂದು ಈ ಕಾನೂರು ಕೋಟೆಯ ತುದಿಯಲ್ಲಿತ್ತು. ಅಂದರೆ ಇದು ತುದಿ, ನಾವು ಈ ಟಾಪ್ ಲೆವೆಲಲ್ಲಿ ಇದ್ದೀವಿ ಈಗ. ಇಲ್ಲಿ ಹಚ್ಚಿರುವಂತಹ ದೀಪ ಗೇರುಸೊಪ್ಪಕ್ಕೆ ಕಾಣಿಸ್ತಾ ಇತ್ತು.
ಗೇರು ಸೊಪ್ಪೆಯಲ್ಲಿ ಹಚ್ಚಿದ್ದರೆ ದೀಪ ಇಲ್ಲಿಗೆ ಕಾಣಿಸ್ತಾ ಇತ್ತು. ರಾಣಿ ಎಲ್ಲಿ ಆ ದಿನ ವಾಸವಾಗಿದ್ದಾಳೆ, ಎಲ್ಲಿ ಆ ದಿನ ಉಳ್ಕೊಂಡಿದ್ದಾಳೆ, ಅದರ ಪ್ರಯುಕ್ತವಾಗಿ ಈ ದೀಪವನ್ನು ಬೆಳಗ್ತಾ ಇದ್ರು ಅನ್ನುವಂಥದ್ದು ಐತಿಹ್ಯ. ಮತ್ತೆ ಈ ನಾವು ದೀಪಸ್ತಂಭದಲ್ಲಿ ಗೇರುಸೊಪ್ಪದಲ್ಲೂ ಸಹ ಅದೇ ರೀತಿಯಾಗಿರ್ತಕ್ಕಂಥ ಐತಿಹ್ಯ ಇತ್ತು. ದೀಪಸ್ತಂಭವನ್ನು ನಾವು ರಾಣಿ ಬೆಳಗ್ತಾಳೆ, ರಾಣಿ ಜೈನ ಧರ್ಮದವಳು, ಅದಕ್ಕೆ ಸಂಬಂಧಪಟ್ಟ ಹಂಗೆ ಏನಾದ್ರು ಮಾಡ್ಬೋದಲ್ಲ.
ಹ್ಮ್ ಹ್ಮ್
ಹಾಗಿರಲಿಲ್ಲ. ಈ ದೀಪಸ್ತಂಭದಲ್ಲಿ ಮೂರೂ ಧರ್ಮಗಳಿಗೆ ಸಂಬಂಧಪಟ್ಟಿರುವಂತಹ ಚಿಹ್ನೆಗಳನ್ನು ನಾವು ನೋಡ್ತೇವೆ.
ಓಕೆ. ಎಲ್ಲೆಲ್ಲಿ?
ಇಲ್ಲಿ ಶಿವ ತನ್ನ ಪಾರ್ವತಿ ಒಡೆಗೂಡಿ ನಂದಿಯನ್ನು ಏರಿರುವಂತಹ ವಿಗ್ರಹದ ಫೋಟೋ.
ಓಕೆ.
ಶಿವ ತನ್ನ ಪಾರ್ವತಿ ಅಂದರೆ ತನ್ನ ಪತ್ನಿಯಾಗಿರ್ತಕ್ಕಂತಹ ಪಾರ್ವತಿಯನ್ನು ಒಡೆಗೂಡಿ ನಂದಿಯನ್ನು ಏರಿ ಹೋಗ್ತಾ ಇರ್ತಕ್ಕಂತಹ ವಿಗ್ರಹ.
ಹ್ಮ್ ಹ್ಮ್
ಕೆಳಭಾಗದಲ್ಲಿ ಆಂಜನೇಯನ ವಿಗ್ರಹ ಈ ಭಾಗದಲ್ಲಿ.
ಹ್ಮ್ ಹ್ಮ್
ಇನ್ನೊಂದು ಭಾಗದಲ್ಲಿ ಕುಕ್ಕುಟೋರಗ ವಾಹನ.
ಕುಕ್ಕುಟವರಗವ.
ಕುಕ್ಕುಟೋರಗ ವಾಹನ ಅಂತಂದರೆ ಪದ್ಮಾವತಿ ದೇವಿ ಅಥವಾ ಪದ್ಮಾವತಿ ಯಕ್ಷಿಯ ವಾಹನ.
ಓ.
ಜೈನ ರಾಣಿ, ನಾಗರಾಣಿ, ಪಾರ್ಶ್ವನಾಥ ತೀರ್ಥಂಕರರ ಯಕ್ಷಿಣಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಧರ್ಮಗಳ ಸಮನ್ವಯತೆಯನ್ನು ಈ ಕಂಬದಲ್ಲಿ ತೋರಿಸಿದ್ದಾರೆ. ಈಗ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಜೈನ ರಾಣಿಯಾಗಿರಬಹುದು.
ಹ್ಮ್
ಉಪ್ಪುಂದ ದುರ್ಗಾ ಪರಮೇಶ್ವರಿಗೆ ಬೇಕಾದಷ್ಟು ದಾನದತ್ತಿಗಳನ್ನು ಕೊಟ್ಟಿದ್ದಾಳೆ, ಚಂದ್ರಗುತ್ತಿಗೆ ದಾನದತ್ತಿಗಳನ್ನು ಕೊಟ್ಟಿದ್ದಾಳೆ, ಇಡಗುಂಜಿಗೆ ದಾನದತ್ತಿಗಳನ್ನು ಕೊಟ್ಟಿದ್ದಾರೆ, ಹಾಗೆ ಭೀಮೇಶ್ವರಕ್ಕೆ ದಾನದತ್ತಿಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಾವು ಉದಾಹರಣೆಯನ್ನು ಬಳಸ್ತಾ ಹೋದರೆ ಹತ್ತಾರು ಉದಾಹರಣೆಗಳನ್ನು ನಾವು ನೋಡಬಹುದು.
ಹ್ಮ್.
ಆದರೆ ತಾನು ಸರ್ವಧರ್ಮ ಸಮನ್ವಯಿ ಅನ್ನುವಂಥದ್ದಕ್ಕೆ ಒಂದು ಸಿಂಪಲ್ ಏಕ ಕಲ್ಲಿನಲ್ಲಿ ಉದಾಹರಣೆಯಾಗಿ ತೋರಿಸಿರುವಂಥದ್ದು ಈ ದೀಪಸ್ತಂಭ. ಸೊ
ಅದಕ್ಕೆ ರಾಣಿಗೆ ರಾಣಿನೇ ಸಾಟಿ ಸರ್. ಅದಕ್ಕೆ ಮಹಾರಾಣಿ ಅಂತ ಹೇಳೋದು, ಅವ್ವರಸಿ ಅಂತ ಹೇಳೋದು.
ಹಾಗಾಗಿ ಮಹಾರಾಣಿ
ಮತ್ತೆ ಅವ್ರ ಕಾಲದಲ್ಲೆಲ್ಲ ಸುಸೂತ್ರವಾಗಿ ರಾಜ್ಯಭಾರ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಎಲ್ಲಾ ಧರ್ಮಗಳಿಗೂ ಆದ್ಯತೆ ಕೊಟ್ಟಿದ್ರಿಂದ ಮಾತ್ರ ಸಾಧ್ಯ.
ಸಮಾನ ಆದ್ಯತೆ ಕೊಡ್ತಾ ಇದ್ಲು. ಈಗ ಭಟ್ಕಳವನ್ನು ಸುಟ್ಟು ಸೂರೆಗೊಂಡಾವಾಗ ಬಸದಿಯನ್ನು ಮಾತ್ರ ಕಟ್ಟಬಹುದಿತ್ತವಳು, ದೇವಸ್ಥಾನವನ್ನು ಯಾಕೆ ಕಟ್ಟದಳು?
ಹೌದು. ಹ್ಮ್.
ಸರ್ವಧರ್ಮ ಸಮನ್ವಯತೆ, ಸಹಿಷ್ಣುತೆ ಅಂದ್ರೆ ಏನು ಅನ್ನುವಂಥದ್ದು ಪ್ರಪಂಚ ಮುಖಕ್ಕೆ ಇವತ್ತು ತೋರಿಸಿ ಕೊಟ್ಟವಳು ಅವಳು.
ಓಕೆ. ಎಷ್ಟು ದೊಡ್ಡದಿದೆ ಅಲ್ವಾ ಸರ್?
ನೋಡ್ರಿ, ಏಕಕಲ್ಲು ಈ ತುದಿಯಿಂದ ಆ ತುದಿಗೆ
ಅಬ್ಬಬ್ಬ, ಎಷ್ಟು ಅಡಿ ಇರ್ಬೋದು ಅಂದಾಜು?
ಹೆಚ್ಚು ಕಡಿಮೆ ನನ್ನ ಅನಿಸಿಕೆ 35ರಿಂದ 40. ಇದ್ರ ಮೇಲ್ಗಡೆ ಒಂದು ಚಕ್ರಾಕೃತಿಯಲ್ಲಿ ಕೆಳಗಡೆ ಬಿದ್ದಿದೆ ನೋಡ್ರಿ, ಅದಿತ್ತು.
ಹ್ಮ್ ಹ್ಮ್.
ಅದ್ರ ಮೇಲೆ ಈ ಹಣತೆ ಇತ್ತು.
ಓಕೆ.
ಅದನ್ನು ಹೇಗೆ ಹತ್ತುತ್ತಿದ್ರು ಹೇಗೆ ಇಡ್ತಿದ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ, ಇತ್ತು ಅದು,
ಹ್ಮ್. ಇಲ್ಲಿ ನಿಧಿ ಸಿಕ್ತಾ ಆಗುದ್ರಲ್ಲ?
ನಾನಾಗದಿದ್ದಲ್ಲ.
<laughs> ಅಲ್ಲ, ಮಾತು, ಜನಗಳ ಮಾತು.
ಆದರೆ ಒಂದು ಪ್ರತೀತಿ ಇತ್ತು, ಹಾಗಾಗಿ ಅದೆಲ್ಲ ಇವತ್ತು ಗುಡಿಸು ಗುಂಡಾಂತರ ಮಾಡಿದ್ದಾರೆ.
ಹ್ಮ್.
ರಾಣಿ ತನ್ನ ಸಂಗ್ರಹವನ್ನು, ಅಂದರೆ ಭಂಡಾರದ ಸಂಗ್ರಹವನ್ನು, ರಾಣಿಯ ಭಂಡಾರ ಈ ಕಾನೂರು ಕೋಟೆಯಲ್ಲಿತ್ತು ಅಂತ ಹೇಳ್ತಾರೆ.
ಓಕೆ.
ಅದು ಊಹೆ.
ಹ್ಮ್
ರಾಣಿ ಒಂದೇ ಪ್ರದೇಶದಲ್ಲಿ ಸ್ಟೋರ್ ಮಾಡಿಡುವಷ್ಟು ದಡ್ಡಳಲ್ಲ ಅವಳು. ಆಮೇಲೆ ದೇವಾಲಯ ಬಸದಿಯ ಕೆಳಭಾಗದಲ್ಲಿ ಒಂದು ಪ್ರತೀತಿ ಇದೆ. ಏನು, ಮುಂದಿನ ಏನಾದರೂ ರೆನೋವೇಷನ್ ಆದವಾಗ ಪುನರ್ ಪ್ರತಿಷ್ಠೆ ಮಾಡಬೇಕು ಅಂದರೆ ದುಡ್ಡು ಬೇಕಾಗತ್ತೆ, ಆಗ ಬೇಕಾಗಿರುವಂಥದ್ದನ್ನು ಈಗಲೇ ದೇವರ ಪದತಲದಲ್ಲಿ ಹಾಕಬೇಕು.
ಹ್ಮ್.
ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿ ಇದೆ ಅಷ್ಟೇ, ಅದು ಊಹಾಪೋಹ, ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಅದ್ರ ಪ್ರಕಾರ ಇಲ್ಲೆಲ್ಲ ಅಗದು ಬಿಟ್ಟಿದ್ದಾರೆ.
ಅಯ್ಯೋ,
ಸಿಕ್ಕಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಈಗ ನೋಡ್ಬೋದು, ತುಂಬ ದುರಂತದ ಸನ್ನಿವೇಶವನ್ನು ನಾವು ನೋಡ್ತೇವೆ.
ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಎಲ್ಲ ಸಂಪೂರ್ಣ ಹಾಳಾಗಿದೆ.
ಓ, ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದಾ?
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ.
ಬಸದಿಗ ದೇವಸ್ಥಾನಕ್ಕ?
ಬಸದಿ ಮತ್ತು ದೇವಸ್ಥಾನ ಎರಡು ಒಂದೇ ಕಡೆ ಇದೆ,
ಎರಡು ಒಂದೇ ಕಡೆ. ವಾವ್,
ಬನ್ನಿ.
ನನಗೊಂದು ರೀತಿಯಾಗಿ ಹಳೆ ಫಿಲ್ಮಿಗೆ ಬಂದಂಗೆ ಆಗ್ತಾ ಇದೆ.
<laughs>
ಹಳೆ ಫಿಲ್ಮ್ ನೋಡಿದ ಥರ.
ಬಾವಲಿ ಇದಾವೆ, ತುಂಬ ಇದಾವೆ.
ಬಾಹುಬಲಿ.
ಬಾವಲಿ ಬಾವಲಿ ಇದಾವೆ ಇದಾವೆ ಇದಾವೆ.
ಎಷ್ಟು ನಂದಿ
ಬನ್ನಿ.
ಇಲ್ಲಿ ಯಾವ್ದೋ ಪ್ರಾಣಿ ಕಕ್ಕ ಮಾಡಿದೆ, ಇದು ಯಾವ ಪ್ರಾಣಿ ಹೇಳಿ ನೋಡಿ.
ಇವಾಗ್ಲಾ? ಇದು ಬಸದಿನ?
ಇದು ದೇವಸ್ಥಾನ, ಶಿವನ ದೇವಾಲಯ.
ಓಕೆ.
ಈಗ ಒಂದು ಶಾಸನದಲ್ಲಿ ಬರತ್ತೆ.
ಹ್ಮ್
ಏನು ಬರತ್ತೆ ಅಂತಂದರೆ, ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ತಿಮ್ಮಪ್ಪ ಸೇನುಭವ ಎನ್ನುವಂಥವನು, ಈಗಿನ ಹಾಡುಗೇರಿ ಅಂತ ಇಲ್ಲಿ ಕೆಳಭಾಗದಲ್ಲಿ ಕರಿತೇವೆ, ಅಲ್ಲಿ ಒಂದು ಶಾಸನ ದೊರಕಿದೆ.
ಹ್ಮ್ ಹ್ಮ್.
ಏನಿದೆ ಅಂತಂದರೆ, ತಿಮ್ಮಪ್ಪ ಸೇನುಭವ ತನ್ನ ಎಲ್ಲ ಸಕುಟುಂಬದ ಸಮೇತವಾಗಿ ಚರ್ಚಿಸಿ ಎಲ್ಲರ ಒಪ್ಪಿಗೆಯನ್ನು ಪಡೆದು ತನ್ನಲ್ಲಿರುವ ಎಲ್ಲ ಭೂಮಿಯನ್ನು ಕಾನೂರು ಕೋಟೆಯ ಮೇಲ್ಭಾಗ, ಗೋವರ್ಧನಗಿರಿಯ ಕೋಟೆಯ ಮೇಲ್ಭಾಗದಲ್ಲಿರ್ತಕ್ಕಂತಹ ಹನುಮಂತೇಶ್ವರನ ಸನ್ನಿಧಿಗೆ ನಂದಾದೀಪ ಬೆಳಗುವುದಕ್ಕಾಗಿ ದಾನ ಮಾಡಿದ್ದಾನೆ ಅನ್ನುವಂಥದ್ದಿದೆ.
ಇಲ್ಲ, ಹನುಮಂತ ಇದ್ದಿದ್ದ, ಆಂಜನೇಯ.
ಹನುಮಂತ ಮತ್ತು ಈಶ್ವರ ಇದ್ದ ಅನ್ನುವಂಥದ್ದು ಆ ಶಾಸನದ ಆಧಾರ.
ಓಕೆ.
ಹಾಗಾಗಿ ಇದು ಈಶ್ವರ ದೇವಾಲಯ ಅನ್ನುವುದರಲ್ಲಿ ಅನುಮಾನ ಇಲ್ಲ.
ಹ್ಮ್
ಆಮೇಲೆ ಇದರ ರಚನೆಗಳನ್ನು ನೋಡಿ ನೀವು.
ಹ್ಮ್
ಅಲ್ಲಿರ್ತಕ್ಕಂತಹ ದ್ವಾರಪಾಲಕರ ಬದಲಾಗಿ ದ್ವಾರಪಾಲಕಿಯರು.
ಹ್ಮ್ ಹ್ಮ್.
ನಾವು ನಿನ್ನೆ ಚಂದ್ರನಾಥ ಸ್ವಾಮಿ ಬಸದಿಯಲ್ಲಿ ಇದೇ ಆಕೃತಿಯನ್ನು ನೋಡಿದ್ದೇವೆ, ಇದೇ ರಚನೆಯನ್ನು ನೋಡಿದ್ದೇವೆ.
ಹೌದು. ಹ್ಮ್.
ಹಾಗಾಗಿ ಆ ಕಾಲಘಟ್ಟದಲ್ಲಿ ಇದು ಆಗಿದೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ.
ಗಿಳಿ ಮಾಡಿದಾರಲ್ಲ.
ಹೌದು, ಅಲಂಕಾರಕ್ಕಾಗಿ ಇಲ್ಲಿ ಗಿಳಿಯನ್ನು ಕೂರಿಸಿದ್ದಾರೆ. ಇಲ್ಲಿ ನೋಡ್ರಿ, ಅಲಂಕಾರಕ್ಕಾಗಿ ಇದು ಗಿಳಿ ಆ ಕಡೆ ಮತ್ತು ಈ ಕಡೆ.
ಹ್ಮ್. ಓಕೆ.
ಆಮೇಲೆ ಮೇಲ್ಭಾಗದಲ್ಲಿ ನೋಡಿ ಗಣೇಶನ ವಿಗ್ರಹ ಇದೆ.
ಹ್ಮ್, ಹೌದು.
ಮೇಲ್ಭಾಗದಲ್ಲಿ ಗಣೇಶನ ವಿಗ್ರಹ ಇದೆ.
ಒಳಗ್
ಎದುರು ಭಾಗದಲ್ಲಿ ಎರಡು ಮೂರು ನಂದಿಗಳನ್ನು ನೋಡ್ಬೋದು ನಾವು. ಅಲ್ಲೊಂದು ನೋಡ್ಬೋದು, ಇಲ್ಲೊಂದು ನೋಡ್ಬೋದು.
ಅಣತೆ ಅಂತೂ ಬಿದ್ದು ಹೋಗಿದೆ.
ಅಂದರೆ ಒಳಗಿರುವ ನಂದಿಯನ್ನು ಸಹ ಹೊರಗೆ ಎಸೆದಿದ್ದಾರೆ ಈ ಕಳ್ಳರು ತಮ್ಮ ಕೈಚಳಕವನ್ನು ಬಳಸಿ.
ಓಕೆ. ಇಲ್ಲಿ ಬರ್ದಿದ್ದಾರೆ.
ಹೌದು, ಏನೂ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಏನೇನು
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಓ, ಏನಿಲ್ಲ, ಎಲ್ಲ ಬಗ್ದು ಬಿಟ್ಟಿದಾರಲ್ಲ ಸರ್.
ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ.
ಓಕೆ, ಆಗ್ಬಿಟ್ಟಿದೆ, ಅಲ್ಲಿ ಏನೂ ಇಲ್ಲ, ಒಳಗಡೆ ಹೋಗೋಕ್ಕಾಗಲ್ಲ, ಬಾವಲಿ ಇದೆ. ಹಾಗಾಗಿ ಇದು ರಾಣಿ ಚೆನ್ನಭೈರಾದೇವಿ ಕಾಲದಲ್ಲೇ ಆಗಿರೋದು.
ಹೌದು, ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟ. ಯಾಕಂದ್ರೆ ದಾನ ಆ ಕಾಲದಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ, ಅವರ ಕಾಲಘಟ್ಟದಲ್ಲಿಯೇ ಆಗಿದೆ. ಆಮೇಲೆ ಇಲ್ಲಿ ಇನ್ನೊಂದು ಸಾಮ್ಯತೆಯನ್ನು ತೋರಿಸ್ತೇನೆ ನೋಡ್ರಿ. ಇಲ್ಲಿ ಏನಿದು?
ಅದೇ ಮನೆ ಎಡ್ಜಿಗೆ ಬರುತ್ತಲ್ಲ, ನೀವ್ ಹೇಳಿದ್ರ ಡಿವೈಡರ್.
ಹಾ, ಇಲ್ಲಿ ಕಾರ್ನರ್. ಹೌದು ಹೌದು, ಈ ಕಾರ್ನರ್ ಇದೆಯಲ್ಲ, ಈ ಮೂಲೆ, ಆ ಮೂಲೆಗೆ ನಾವೆಲ್ಲ ಕೊಪ್ಪರದ ಹಂಚೋದಾಗ ಮೊನ್ನೆ ಎಲ್ಲ ನೋಡಿದ್ವಲ್ಲ, ಅದೇ ಇದು ಹಾವಿನ ಆಕೃತಿ.
ಹಾ, ಅಲ್ಲಿ ಓ ಬಿದೋಗ್ಬಿಟ್ಟಿದೆ.
ನಾವು ಭೀಮೇಶ್ವರದಲ್ಲಿ ನೋಡಿದ್ದೇವೆ, ಹಾಡುವಳ್ಳಿಲಿ 3 ಕಡೆ ನೋಡಿದ್ದೇವೆ, ಚಂದ್ರಗಿರಿಯಲ್ಲಿ ನೋಡಿದ್ದೇವೆ, ಹಾಡುವಳ್ಳಿಯಲ್ಲಿ ನೋಡಿದ್ದೇವೆ, ಕಾನೂರು ಕೋಟೆಯಲ್ಲೂ ನೋಡಿದ್ದೇವೆ.
ಚಂದ್ರಗಿರಿ, ಇಲ್ಲಿ ಕಾನೂರು ಕೋಟೆ ಎಲ್ಲ ನೋಡ್ತಾ ಇದ್ವಿ. ಈ ಕಡೆ ಸೈಡ್ ಬಿದ್ದೋಗ್ಬಿಟ್ಟಿದೆ.
ಆ ಕಡೆ ಸೈಡ್ ಬಿದ್ದೋಗಿದೆ ಹಾವಿನ ಹೆಡೆ, ಅದು ಕೊಪ್ಪರದ ಹಂಚು ಅಂತ ಹೇಳಿ ಕರಿತೇವೆ.
ಇಲ್ಲಿ ನೋಡ್ಬೋದು ಹಾವಿಂದು. ಹ್ಮ್. ಓಕೆ,
ಆಮೇಲೆ ಇದು ಕಲ್ಲಿನ ಬಾನಿ.
ಬಾನಿನಾ? ಓಕೆ.
ಕಲ್ಲಿನ ಬಾನಿ.
ಹ್ಮ್ ಹ್ಮ್
ಇದು ಸಾಮಾನ್ಯವಾಗಿ ಈ ಥರ ಬಾನಿಗಳು ತುಂಬ ಇದ್ದಾವೆ ಈ ಭಾಗದಲ್ಲಿ.
ಹ್ಮ್.
ಈಗ ಹೊಗೆಕೆರೆಯಲ್ಲಿ ಒಂದಿದೆ, ಆನಂತರ ಹಾಡುವಳ್ಳಿಯಲ್ಲಿದೆ, ಆನಂತರ ಕಾಯ್ಕಿಣಿಯಲ್ಲಿದೆ, ಮತ್ತು ಬೇರೆ ಬೇರೆ ಕಡೆಯಲ್ಲಿದೆ.
ನೀರ್ ಇಡ್ತಾ ಇದ್ರ ಇಲ್ಲಿ?
ಹೌದು, ನೀರು ಇಡ್ತಾ ಇದ್ರು.
ಇದು ಬಲಿಪೀಠನ ಸರ್?
ಅದು ಬಲಿಪೀಠ. ಬಲಿಪೀಠ ಆನೆ ಶಕ್ತಿಯ ಸಂಕೇತವಾಗಿ ಇಲ್ಲಿ ಆನೆಯನ್ನ ಚಿತ್ರಣ ಮಾಡಿದ್ದಾರೆ.
ಏನ್ ದೊಡ್ಡದಾಗಿ ಮಾಡಿದಾರಲ್ಲ.
ತುಂಬ ದೊಡ್ಡದಿದೆ. ಇಲ್ಲಿ ಆಂಜನೇಯ ನೋಡ್ರಿ, ಕೋಟೆಯ ಹೊರಗೆ ಆಂಜನೇಯ ಇರಬೇಕು, ಇರ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಹಾ ಈ ಹಾವನ್ನು ನೋಡಿ, ಇದು ಈ ಹಾವಿನ ರಚನೆಯನ್ನು ಒಮ್ಮೆ ನೋಡಿ.
ಒಬ್ಬೊಬ್ಬ ಇದು ಬೇರೆ ರೀತಿ ಹ್ಮ್. ಹ್ಮ್.
ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಕಾಳಿಂಗ ಬಹುತೇಕವಾಗಿ ಕಂಡುಬರುತ್ತೆ.
ಹೌದು. ಹ್ಮ್
ಇದು ಕಾಳಿಂಗನ ಆಕೃತಿ. ಇದು ಓಡ್ತಾ ಇರತಕ್ಕಂತಹದ್ದು ಜಿಂಕೆ, ಅದನ್ನ ನೋಡಿ ಓಡ್ತಾ ಇದೆ.
ಹ್ಮ್
ಯಾಕೆ ಕಾಳಿಂಗ ಜಿಂಕೆ ತಿನ್ನತ್ತೆ ಅಂತಂದಲ್ಲ, ಕಾಳಿಂಗ ಜೋರಾಗಿ ಉಸಿರನ್ನ ಬಿಟ್ಟರೆ ಆ ವಿಷದಿಂದ ಜಿಂಕೆ ಸಾಯುತ್ತೆ ಅಂತೇಳಿ ಆ ಭಯದಿಂದ ಇದು ಓಡ್ತಾ ಇದೆ.
ಹ್ಮ್
ಓಡಬೇಕಾದ್ರೆ ಎಷ್ಟು ದೂರದಲ್ಲಿದೆ ಅನ್ನುವಂಥದ್ದನ್ನು ನೋಡೋದಕ್ಕೆ ತಿರುಗಿದೆ ಇದು.
ಹ್ಮ್ ಹ್ಮ್. ಹೌದು,
ಜಿಂಕೆ ಇರಬಹುದು, ಎತ್ತಿರ್ಬೋದು. ಇದು ನೋಡೋದಕ್ಕೆ ಒಂದು ಆಕೃತಿಯಲ್ಲಿ ಎತ್ತು ಕಾಣಿಸುತ್ತೆ, ಒಂದು ಆಕೃತಿಯಲ್ಲಿ ಜಿಂಕೆ ಕಾಣಿಸುತ್ತೆ.
ಆಕೃತಿಯಲ್ಲಿ ಜಿಂಕೆ ಕಾಣಿಸುತ್ತೆ. ಗಣೇಶ.
ಗಣೇಶನ ವಿಗ್ರಹ.
ಈ ಕಡೆಗೇನಿದೆ ಸರ್ ಲಾಸ್ಟ್? ಇದೆ ಲಾಸ್ಟ್.
ಇಲ್ಲ, ಈ ಕಡೆಯಿಂದ ಇನ್ನು ಡೀಪು, ಅಲ್ಲಿ ಕೆಳಗಡೆ ಇನ್ನು ಹೋಗಿ ಇಳಿಲಿಕ್ಕೆ ಆಗೋದಿಲ್ಲ, ಅಲ್ಲಿ ಹತ್ತಲಿಕ್ಕೂ ಆಗೋದಿಲ್ಲ, ಇಳಿಲಿಕ್ಕೂ ಆಗೋದಿಲ್ಲ.
ಓಕೆ. ಹ್ಮ್.
ಒಂದು ವಿಶೇಷ ರಚನೆ, ಯಾಕಾಗಿ ರಚನೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ.
ಹಾಂ.
ಇದು ಹುಲಿ ಅಥವಾ ಸಿಂಹದ ಆಕಾರವನ್ನು ಹೊಂದಿದೆ ನೋಡ್ರಿ ಇಲ್ಲಿ
ಓ.
ಬಾಲ. ವಿಶೇಷ ರಚನೆ ಇದೊಂದು. ನಾವು ಇದರಲ್ಲಿ ಎಲ್ಲಿ ಹಳೆಬೀಡು ಬೇಲೂರಿನಲ್ಲಿ ದರ್ಪಣ ಸುಂದರಿಯನ್ನು ನೋಡ್ತೇವೆ, ಹೌದಾ ಇಲ್ಲ?
ಹ್ಮ್. ಹೌದು.
ಅದೇ ಆಕೃತಿ ನೋಡ್ರಿ.
ಓ.
ದರ್ಪಣ ತನ್ನ ಮುಖವನ್ನು ನೋಡ್ಕೊಳ್ತಾ ಇದ್ದಾಳೆ, ಈ ಕೈಯನ್ನು ಹೀಗೆ ಇಟ್ಕೊಂಡಿದ್ದಾಳೆ, ಅದು ಆಕಾರ ಹೊರಟೋಗಿದೆ, ಅದು ಹೀಗೆ ಇಟ್ಕೊಂಡಿದ್ದಾಳೆ ಈ ರೀತಿ.
ಹ್ಮ್. ಹ್ಮ್. ದರ್ಪಣ ಸುಂದರಿ ಎಂಥವ್ರಿಗೂ ಇಷ್ಟ ಆಗುತ್ತೆ ಆ ಕಲಾಕೃತಿ.
ಅದಾದರೆ ಇದು ಕಲ್ಲು ಅಷ್ಟೊಂದು ಸ್ಪಷ್ಟತೆ ಇಲ್ಲ, ಇಲ್ಲಿ ಹೋಗಿದೆ ಇದು.
ಇದೊಂದು ಸ್ವಲ್ಪ ಹೊರಗಡೆ ಹಿಂಗ್ ನೋಡೋಣ ಏನ್ ಕಾಣಿಸುತ್ತೆ ಅಂತ.
ಬನ್ನಿ ಬನ್ನಿ ಬನ್ನಿ. ಮೇಲೆ ಎಲ್ಲ ತುಂಬ ಸುಂದರವಾಗಿರುತ್ತೆ, ಅದನ್ನು ಸಹ ಜರುಗಿಸಿದ್ದಾರೆ, ಆದರೆ ಜರುಗಲಿಲ್ಲ ಅದು. ಬನ್ನಿ ಬನ್ನಿ.
ಎಂತ ಜನ
ಏನು ಮಾಡೋಣ, ಜನರಂಥ ಮನುಷ್ಯನಂತಹ ಮೂರ್ಖ ಪ್ರಪಂಚದಲ್ಲಿ ಬೇರೆ ಯಾರೂ ಸಿಗಲ್ಲ. ಹಾಂ, ಇಲ್ಲಿಂದ ಬನ್ನಿ ಬನ್ನಿ, ಅಲ್ಲೇ ಹತ್ತಿ ಅಲ್ಲೇ ಹತ್ತಿ. ಹಾಂ, ಇಲ್ಲಿಂದ ಸ್ವಲ್ಪ ಡೀಪ್ ಬರುತ್ತೆ, ಇದರಿಂದ ಸ್ವಲ್ಪ ಒಂದು 100 120 100 ಮೀಟ್ರ್ ಹೋದರೆ ಏಕಾಏಕಿ ಡೀಪ್ ಬರುತ್ತೆ ಅಲ್ಲಿಂದ.
ಓಕೆ, ತುಂಬಾ ಆಳ.
ಹೌದೌದು, ಬಂಡೆ ಇದೆ ಅಲ್ಲಿ ಕೆಳಗೆ ಆಳ
ಹ್ಮ್. ಓಕೆ, ಹೋದ್ರೆ ಪ್ರಪಾತ.
ಪ್ರಪಾತ.
ಅದರಿಂದ ಆಚೆಗೇನು?
ಇದರಿಂದ ಆಚೆಗೆ ಉತ್ತರ ಕೊಪ್ಪ ಅಂತೇಳಿ ಮುರುಡೇಶ್ವರದ ಹತ್ರ ಊರು ಬರುತ್ತೆ, ಉತ್ತರ ಕೊಪ್ಪ ಅಂತ ಬರುತ್ತೆ.
ಓ ಓಕೆ. ತುತ್ತ ತುದಿಲ್ ಕಟ್ಟಿರ್ತಾರೆ.
ತುತ್ತ ತುದಿಯಲ್ಲಿ ಈಗ ನಾವು ಮಲೆನಾಡು ಏರಿಯಾದಲ್ಲಿ ಗೋವರ್ಧನಗಿರಿಯ ತುತ್ತ ತುದಿಯಲ್ಲಿದ್ದೇವೆ.
ಗೋವರ್ಧನಗಿರಿಯ ತುತ್ತ ತುದಿಯಲ್ಲಿದ್ದೇವೆ, ಕಾನೂರು ಕೋಟೆಯ ತುತ್ತ ತುದಿಯಲ್ಲಿದ್ದೇವೆ.
ಗೋವರ್ಧನ ತುತ್ತ ತುದಿಯಲ್ಲಿದ್ದೇವೆ ನಾವು,
ರಾಣಿ ಚೆನ್ನಭೈರಾದೇವಿ ಕಟ್ಟಿದಂಥ 7 ಸುತ್ತಿನ ಕೋಟೆಯ.
ದಾಟಿ ಮೆದುರು ತುದಿಯಲ್ಲಿದ್ದೇವೆ ನಾವು.
ಮತ್ತೆ ಹೋಗ್ಬೇಕಂದ್ರೆ 7 ಸುತ್ತಿನ ಕೋಟೆನ ದಾಟ್ಕೊಂಡು ಹೋಗ್ಬೇಕು.
ದಾಟ್ಕೊಂಡು ಹೋಗ್ಬೇಕು ನಾವು.
ಇಲ್ಲಿಗೆ ಯಾವ ಶತ್ರುಗಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಶತ್ರು ಬರೋದ್ರೊಳಗೆ ಸಾಯ್ತಾನೆ, ಶತ್ರುವನ್ನು ನಾವು ಸಾಯಿಸ್ಬೇಕಾಗಿದ್ದಿಲ್ಲ. ಈ ಶ್ರಮವನ್ನ ವಹಿಸಿ ಅವನು ಬರ್ತಾ ಇದ್ದಾನೆ ಅಂತಂದ್ರೆ ಅವನ ಹತ್ರ ಅಷ್ಟು ಸಾಮರ್ಥ್ಯ ಇರಬೇಕು. ಸಾಮಾನ್ಯ ಮನುಷ್ಯ ಅಂತಂದ್ರೆ ಬರೋದ್ರೊಳಗೆ ಸತ್ತೋಗಿರ್ತಾನೆ, ನಾವೊಂದು ಅಂತ್ಯಕ್ರಿಯೆಯನ್ನು ಮಾಡಬೇಕಾಗತ್ತೆ.
ತುಂಬಾ ಸೇಫೆಸ್ಟ್ ಕೋಟೆ.
ಹಾಗಾಗಿ ಈ ಕೋಟೆಯನ್ನ ಬಲಿಷ್ಠಗೊಳಿಸ್ತಾಳೆ ರಾಣಿ ಚೆನ್ನಭೈರಾದೇವಿ. ಅಗದಿ ಕೆಡಗಿದ್ದಾರೆ ಭೈರವನ ಚಿತ್ರಣ. ಈಗ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ. ಮರವನ್ನ ಗುಳುಮಾವು ಅಂತ ಹೇಳಿ ಕರಿತೀವಿ, ಗುಳುಮಾವು ಅಂತ.
ಗುಳುಮಾವ.
ಈ ಮರ ಮತ್ತು ಸುರಹೊನ್ನೆ ಮರ ಎರಡು ಬರುತ್ತೆ. ಈ ಭಾಗದಲ್ಲಿ, ನಮ್ಮ ಮಲೆನಾಡು ಭಾಗದಲ್ಲಿ ಯಥೇಚ್ಛವಾಗಿ ಬೆಳೀತಾ ಇತ್ತು. ಒಂದು ಕಾಲದಲ್ಲಿ ಪೋರ್ಚುಗೀಸರಿಗೆ ಹಡಗು ನಿರ್ಮಾಣಕ್ಕೆ ಅತೀ ಹೆಚ್ಚು ಬಳಕೆಯಾಗಿರ್ತಕ್ಕಂತಹ ಮರಗಳು ಇದು. ಚೆನ್ನಭೈರಾದೇವಿಯ ಕಾಲಘಟ್ಟದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ರಫ್ತಾದವು.
ಅವರು ಹಡಗು ನಿರ್ಮಾಣಕ್ಕೆ ಒಂದು ಸಾರಿ ಏನು ಮಾಡ್ತಾರೆ ಅಂತಂತಂದರೆ, ನಿಮ್ಮ ಮರದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಹಡಗು ನಿರ್ಮಾಣಕ್ಕೆ ಇದಾದ್ರೆ ತುಂಬ ಅನುಕೂಲ. ಅನಿವಾರ್ಯವಾಗಿ ಮತ್ತೆ ಇವ್ರ ಹತ್ರ ಬೇಡ್ಕೊಂಡು ಬರ್ತಾರೆ ಅವರು. ಹಾಗಾಗಿ ಈ ಮರ ಈ ಭಾಗದಲ್ಲಿ ಜಾಸ್ತಿ ಬೆಳೆಯುತ್ತೆ. ಆ ಕಾಲದಲ್ಲಿ ಏನು ಇತ್ತೀಚೆಗೂ ಸಹ ದೋಣಿಯನ್ನು ಮಾಡಬೇಕು ಅಂದರೆ ಇದೇ ಮರವನ್ನು ಬಳಸ್ತಾ ಇದ್ರು. ಇದು ಹೆಚ್ಚು ಕಡಿಮೆ 6 ಅಡಿ ವ್ಯಾಸದವರೆಗೂ ಬೆಳೆಯುತ್ತೆ.
ಓ, ಓಕೆ, ಅಷ್ಟು ದೊಡ್ಡದಾಗಿ.
ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ.
ಎಷ್ಟು ಹೈಟ್ ಹೋಗ್ಬೋದು ಅಂದಾಜು?
ಹೋಗುತ್ತೆ ಅದು ಒಂದು 50, 60, 70 ಅಡಿವರೆಗೆ ಹೋಗುತ್ತೆ ಅದು. ನಾವಿಲ್ಲೆಲ್ಲ ಕೆಳಗಡೆ ನೋಡಿದ್ರೆ ಒಂದು 70 ಅಡಿ ಮರವನ್ನು ನಾನು ತೋರಿಸ್ಬೋದು.
ಇದೆಷ್ಟಿರ್ಬೋದು?
ಇಲ್ಲೇ ಇದೆಯಲ್ವಾ, ಅಲ್ಲೇ ಇದೆಯಲ್ವಾ, ಅದು ಎಷ್ಟು ಅಡಿ ಹೈಟ್ ಇದೆ ನೋಡ್ರಿ, ಅದೊಂದು 50 ಅಡಿ ಹತ್ತಿರ ಹೈಟ್ ಇದೆ ಅದು.
ಜಾಸ್ತಿ.
ಅದು ಗುಳುಮಾವೆ. ಅದ್ರದ್ದು ಎಲೆ ಮಾವಿನ ಎಲೆಯ ಸ್ಮೆಲ್ ಬರುತ್ತೆ, ಆದರೆ ಅದು ಇದು ಬಿಡೋದಿಲ್ಲ, ಮಾವು ಬಿಡೋದಿಲ್ಲ.
ಮಾವು ಬಿಡಲ್ಲ.
ಇದು ಭೈರವ. ಭೈರವ ಅನ್ನುವಂಥದ್ದಕ್ಕೆ ಉದಾಹರಣೆ ಡಮರುಗ ಇದೆ, ತ್ರಿಶೂಲ ಇದೆ, ಖಡ್ಗ ಇದೆ, ಪಿನಾಕ ಇದೆ, ವಾಹನವಾಗಿ ನಾಯಿ ಇದೆ. ಇದು ಸೇವಕಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಅದಕ್ಕೊಂದು ಆಕಾರ, ಅದಕ್ಕೊಂದು ಕಲೆ.
ಇಲ್ಲಿ ಇನ್ನೂ ಚೆನ್ನಾಗಿ ಆಕಾರ ಇತ್ತು, ಒಡೆದಿದ್ದಾರೆ. ಅದು ತುಂಬ ಸುಂದರವಾಗಿರ್ತು ಕಲೆ. ಇಲ್ಲೆಲ್ಲರೂ ಬಿದ್ದಿದೆ ಅದು.
ಅಲ್ಲೇ ಬಿದ್ದಿದೆಯಲ್ಲ ಕೆಳಗಡೆ.
ಅದಲ್ಲದೆ ಇನ್ನೊಂದಿದೆ, ಅದು ಮೇಲಿಂದ ಬಿದ್ದಿರುವಂತಹದ್ದು. ಈಗ ಇಲ್ಲೊಂದು ವಿಶೇಷವಾಗಿರ್ತಕ್ಕಂತಹ ರಚನೆಯನ್ನು ತೋರಿಸ್ತೇನೆ ನೋಡ್ರಿ. ಆ ಕಲಾ ನೈಪುಣ್ಯತೆಗೆ ಹಾಗೂ ಕಲಾಕಾರನ ಒಂದು ಕೌಶಲ್ಯಕ್ಕೆ ಒಂದು ಉದಾಹರಣೆ. ಇವರು ಶಿವ,
ಹೌದು.
ಶಿವಲಿಂಗಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಪೂಜೆ ಮಾಡ್ತಾ ಇರತಕ್ಕಂತಹವರು ಯಕ್ಷ. ಯಕ್ಷ ಪೂಜೆ ಮಾಡ್ತಾ ಇದ್ದಾನೆ ಅಂತಾದರೆ ಅವನ ಕೈಯಲ್ಲಿ ಒಂದು ಗಂಟೆ ಇದೆ. ಇಲ್ಲಿ ಒಂದು ನಮ್ಮಲ್ಲೆಲ್ಲ ಸಾಮಾನ್ಯವಾಗಿ ಪೂಜೆ ಮಾಡಬೇಕಾದ್ರೆ ಆರತಿ ಬೆಳಗ್ತೇವೆ ಹೋದ್ವಾ, ಆ ಆರತಿ ಬೆಳಬೇಕಾದ್ರೆ ಧೂಪವನ್ನು ಬಳಸ್ತೇವೆ ನಾವು. ಮತ್ತೆ ಮರಗಳು ನಿಸರ್ಗದತ್ತ ಧೂಪ, ನೀವು ಲೋಭಾನ ಅಂತಿರೋಲ್ಲ, ಅದಕ್ಕೆ ಏನೇನೋ ಮಿಕ್ಸ್ ಮಾಡಿ ಹಾಕ್ತೇವೆ.
ಹ್ಮ್ ಹ್ಮ್
ಈ ಧೂಪವನ್ನು ಬೆಳಗ್ತಾ ಇದ್ದಾನೆ ಇಲ್ಲಿ, ಆ ಧೂಪದಿಂದ ಹೊಗೆ ಮೇಲೆ ಹೋಗ್ತಾ ಇದೆ. ಆಮೇಲೆ ಆಕಾರ ನೋಡಿ, ಮನುಷ್ಯ ಆಕಾರ, ಸಿಂಹದ ಉಳಿದ ಭಾಗ. ಆ ನಂತರ ಇಲ್ಲೊಂದು ನೋಡ್ರಿ, ಇಲ್ಲಿ ಸ್ತ್ರೀ ಸಹ ಹೂವನ್ನ ಅರ್ಪಿಸ್ತಾ ಮಾಡ್ತಾ ಇದ್ದಾಳೆ.
ಅರ್ಪಣೆ ಮಾಡಿ.
ಒಂದು ಕೈಯಲ್ಲಿ ದಂಡ ಇದೆ.
ಹ್ಮ್
ಇದು ವಿಶೇಷವಾಗಿರ್ತಕ್ಕಂತಹ ರಚನೆ.
ಹ್ಮ್.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಗರುಡ ದೇವ. ಗೇರುಸೊಪ್ಪದಲ್ಲಿ ಎರಡು ವಿಗ್ರಹಗಳನ್ನು ನಾವು ನೋಡ್ಬೋದು. ಒಂದು ಚತುರ್ಮುಖ ಬಸದಿಯ ಎದುರು ಭಾಗದಲ್ಲಿ ಚಾಚಿಟ್ಟಿದ್ದಾರೆ, ಅದೊಂದು ಬಿಟ್ಟರೆ ಇದೊಂದು ಕಾನೂರು ಕೋಟೆಯಲ್ಲಿ ಗರುಡ ದೇವ.
ಕಾನೂರು ಕೋಟೆಯಲ್ಲಿ.
ಆನೆ, ಶಕ್ತಿಯ ಸಂಕೇತವಾಗಿ ಆನೆ ಇದೆ. ಇಲ್ಲಿ ನರ್ತಕಿ.
ಇನ್ನೂ ಹೇಳಿ, ಎರಡು ಕಡೆ ಇದೆ.
ಹೌದು ಹೌದು ಹೌದು. ದೇವಾಲಯದ ಮುಂಭಾಗದಲ್ಲಿ ಈಗ ನಾನು ಚಂದ್ರಶಾಲೆ ಅಂತ ನಿನ್ನೆ ಒಂದು ಕಲ್ಪನೆಯನ್ನು ಹೇಳಿದೆ. ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಂಥದ್ದು ಅಥವಾ ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮೀಟಿಂಗನ್ನು ಮಾಡುವಂಥದ್ದು ಈ ಚಂದ್ರಶಾಲೆಯಲ್ಲಿ ನಡೆಯುತ್ತೆ. ಇಲ್ಲಿ ಸಾಮಾನ್ಯವಾಗಿ ಗೇರುಸೊಪ್ಪ ಸಾಮ್ರಾಜ್ಯದ ದೇವಾಲಯ ಬಸದಿಗಳಲ್ಲಿ ಚಂದ್ರಶಾಲೆಗಳನ್ನು ನೋಡ್ಬೋದು.
ಇದ್ರ ಶೈಲಿ ಬೇರೆ ರೀತಿ.
ಇದೆಯಲ್ಲ, ಇದು ಶೈಲಿ ಬೇರೆ ರೀತಿ ಇದೆ.
ಹೌದು, ಡಿಫ್ರೆಂಟ್ ಆಗಿದೆ. ಇದು ಬಹುಶಃ ಬಹುತೇಕ ಹೊಯ್ಸಳರ ಶೈಲಿಯನ್ನು ಹೋಲತ್ತೆ ನೋಡ್ರಿ ಅದು.
ಈಗ
ಹೌದು, ಈಗ ನಾವು ನೋಡ್ಕೊಂಡು ಬಂದಿರುವಂಥದ್ದು. ಅಂದರೆ ಕೆಳಗಡೆ ಮಾತ್ರ ಅದು ಇದೆ, ಮೂರು ಪಟ್ಟಿಕೆಯ ಮೇಲೆ ಇದೆ ಅದು. ಅದು ಪೂರ್ಣ ಕಾಣೋದಿಲ್ಲ, ಎಲ್ಲ ಹಾಳಾಗಿ ಹೋಗಿದೆ, ಹೂತ್ ಹೋಗಿದೆ.
ಮೇಲೆ ಗೋಪುರದಲ್ಲಿ ಅದನ್ನ ಕಂಡುಹಿಡಿಬಹುದು.
ಹೌದು ಹೌದು ಹೌದು. ಇಲ್ಲಿ ಮೇಲ್ಗಡೆ ಯಾವುದು ವಿಗ್ರಹಗಳಿಲ್ಲ, ಇಲ್ಲೂ ಸಹ ಹಳೆ ಗಿಳಿಗಳಿದ್ದಾವೆ. ಆದರೆ ಇಲ್ಲಿ ದ್ವಾರಪಾಲಕರು ಪುರುಷ ದ್ವಾರಪಾಲಕರಿದ್ದಾರೆ,
ಓಕೆ, ಅಲ್ಲಿ ಮಹಿಳೆಯರು ನೋಡ್ತೀವಿ, ಇಲ್ಲಿ ಪುರುಷರು ನೋಡ್ತೀವಿ.
ಇಲ್ಲಿ ಪುರುಷರನ್ನು ನೋಡ್ತೇವೆ.
ಏನಿಲ್ವಲ್ಲ ಸರ್, ಎಲ್ಲ ಓಪನ್ ಓಪನ್ ಆಗಿದೆ.
ಏನೂ ಇಲ್ಲ, ಇದಕ್ಕೆ ಶಾಸನಾತ್ಮಕವಾಗಿ ತುಂಬ ಆಧಾರಗಳಿಲ್ಲ. ಎರಡು ಶಾಸನ ಸಿಗುತ್ತೆ, ಹನುಮಂತೇಶ್ವರ ಅನ್ನುವಂಥದ್ದೇ ಎಷ್ಟು ಸಿಗತ್ತಷ್ಟೇ.
ನಿಧಿಗೋಸ್ಕರ ಎಲ್ಲನೂ ಹಾಳು ಮಾಡಿದ್ದಾರೆ ನಮ್ಮ ಜನ.
ಏನು ಮಾಡೋಣ?
ಅಬ್ಬಾ ದೇವ, ಕದ್ದಾರು ಬರ್ತಾರೆ ಈ ಕಾಡೊಳಗಡೆ.
ಹೌದು ಹೌದು.
ಎಷ್ಟು ಪ್ರೊಟೆಕ್ಟ್ ಕೊಟ್ರು.
ಪ್ರಾಡಕ್ಟು ಕಳ್ಳರಿಗೆ ಹೆಂಗೆ ಕೊಡ್ಲಿಕ್ಕಾಗತ್ತೆ? ಕಳ್ಳರು
ಇಲ್ಲಿ ಏನು ವಿಗ್ರಹ ಇತ್ತು?
ಇಲ್ಲಿ ಏನಿತ್ತು ಅನ್ನುವಂಥದ್ದಕ್ಕೆ ಸ್ಪಷ್ಟತೆ ಇಲ್ಲ. ಹನುಮಂತೇಶ್ವರ ದೇವಾಲಯ ಅನ್ನುವಂಥದ್ದು ಎರಡೂ ಶಾಸನದಲ್ಲಿ ಬರುತ್ತೆ. ಆ ಲೆಕ್ಕದಲ್ಲಿ ಅದು ಹನುಮಂತ, ಇದು ಅದು ಈಶ್ವರ, ಇದು ಹನುಮಂತ ಅನ್ನುವಂಥದ್ದು ನನ್ನ ಕಲ್ಪನೆ. ಹಾಗಾಗಿ ಇತ್ತು ಅನ್ನುವಂಥ.
ಇಲ್ಲಿ ಯಾವ್ದು ಬಸದಿಗಳು ನೋಡಲ್ವಾ ಮೇಲೆ?
ಇದ್ರ ಮೇಲ್ಗಡೆ ಬಸದಿ ಇದ್ದಿರ್ತಕ್ಕಂತಹ ಯಾವುದೇ ಶಾಸನಗಳಿಲ್ಲ.
ಓಕೆ.
ಇಲ್ಲಿ ಬಸದಿ ಇದ್ದಿರ್ತಕ್ಕಂಥ ಯಾವುದೇ ಶಾಸನಗಳು,
ಕಾನೂರು ಕೋಟೆಲಿ ಯಾವ್ದು ಶಾಸನ ಸಿಕ್ಕಿಲ್ವಾ ಸರ್?
ಒಂದು ಶಾಸನ ಇದೆ, ತೋರಿಸ್ತೇನೆ. ಅದು ಸಹ ಅದನ್ನೇ ಹೇಳುತ್ತೆ, ಹನುಮಂತೇಶ್ವರ ದೇವಾಲಯದ ನಂದಾದೇವಿಗೆಗಾಗಿ ಅಂತಂದು ಹೇಳುತ್ತದು.
ಎಲ್ಲ ಬಿದ್ದೋಗ್ಬಿಟ್ಟಿದೆಯಲ್ಲ, ಏನ್ ಸಖತ್ತಾಗಿದೆ.
ಎಲ್ಲ ಬಿದ್ದು ಹೋಗಿದೆ ನೋಡ್ರಿ ಮೇಡಮ್. ಎಂತಹ ಇದೆಲ್ಲ ದೇವಾಲಯದ ಮೇಲ್ಭಾಗದ ರಚನೆಗಳಿವು, ಮೇಲ್ಭಾಗದಿಂದ ಕೆಳಗೆ ಬಿದ್ದಿರ್ತಕ್ಕಂತಹದ್ದು.
ಅಷ್ಟು ಈಸಿಯಾಗಿ ಬೀಳಲ್ಲ.
ಕೆಳಗಿದ್ದಾರೆ, ಹಾಳು ಮಾಡಿದ್ದಾರೆ, ಏನು ಮಾಡೋಣ?
ರಾಣಿ ಚೆನ್ನಭೈರಾದೇವಿ ಅವಾಗ ಸ್ಥಾಪನೆ ಮಾಡಿದ್ದೆಲ್ಲ ನಾವು ಇವಾಗ ನೋಡ್ತಾ ಇದೀವಿ. ಇವಾಗ ನೀವು ನಾವು ಉಳಿಸ್ಕೊಳಕ್ ಆಗ್ತದೆ.
ಈ ಭಾಗದಲ್ಲಿ ನೋಡ್ರಿ, ನಿಮಗೆ ಏನು ಅನ್ಸತ್ತೆ ನೋಡ್ರಿ,
ಅಯ್ಯೋ ದುರ್ವಿಧಿಯೇ.
ಎಷ್ಟು ಹಾಳು ಮಾಡಿದ್ದಾರೆ ಅಂತಂದ್ರೆ ಮನುಷ್ಯನ ಆ ಒಂದು ವಿಕೃತಿಗೆ ಕೊನೆಯೇ ಇಲ್ಲ.
ಇದೆಲ್ಲ ಒಂದಿನಕ್ಕೆ ಆಗಿದ್ದ ಕೆಲಸ ಅಲ್ಲ ಅನ್ಸುತ್ತೆ.
ಒಂದು ದಿನಕ್ಕೆ ಆಗಿರುವಂಥ ಕೆಲಸ ಅಲ್ಲ. ನಾನು ನಿಮಗೆ ಆವಾಗ ದೇವಾಲಯದ ಕಟ್ಟಡದಲ್ಲಿ ಎರಡು ರೀತಿಯಾಗಿರ್ತಕ್ಕಂತಹ ರಚನೆಗಳು ಅಂತಂದು ಹೇಳಿದೆ ನೋಡ್ರಿ. ಕಲ್ಲಿನ ಕಂಬ ರಚನೆ, ಒಳಗಡೆ ಗೋಡೆ ಇದೆಯಲ್ವಾ, ಈ ನಮ್ಮಲ್ಲಿ ಚಕ್ಕೆ ಕಲ್ಲುಗಳಿದಾವಲ್ಲ, ಅದನ್ನು ಬಳಸಿ ಕಟ್ಟಿದ್ದಾರೆ.
ಆ ಕೋಟೆಲೂ ಇದನ್ನೇ ನೋಡ್ತೀವಿ.
ಹಾಂ, ಕೋಟೆಯಲ್ಲೂ ಇದೆ. ಇಲ್ಲಿ ಸುತ್ತ ಕಾಂಪೌಂಡು ಸಹ ಅದೇ ಇದೆ ನೋಡ್ರಿ, ಸುತ್ತ ಕಾಂಪೌಂಡ್ ಇದೆ. ನಾನು ಹೇಳಿದೆ ಪ್ರತಿಯೊಂದು ದೇವಾಲಯ ಬಸದಿಗಳಿಗೆ ಗೇರುಸೊಪ್ಪ ಅರಸರ ಕಾಲದಲ್ಲಿ ಕಾಂಪೌಂಡನ್ನು ಕಟ್ತಾ ಇದ್ರು ಅನ್ನುವಂಥದ್ದು.
ಎಲ್ಲ ಸರ್ವನಾಶ ಮಾಡಾಕಿದ್ರು.
ಸರ್ವನಾಶ. ಇಲ್ಲೂ ನೋಡ್ರಿ, ಇದೇ ಸಿಂಹ ಕಟಾಂಜನವನ್ನು ಎತ್ಕೊಂಡು ಹೋಗಿದ್ದವರಲ್ಲಿ ಒಂದಲ್ಲಿ ಎತ್ಕೊಂಡು ಹೋಗಿದ್ದಾರೆ.
ಒಂದ್ ಅಲ್ಲಿಗೆ ಎತ್ಕೊಂಡು ಹೋಗಿ ಎಲ್ಲ ಒಂದ್ ಗ್ರೂಪ್.
ಎಲ್ಲ ಒಂದು ಏನು ಮಾಡ್ಲಿಕ್ಕಲ್ಲ, ಒಬ್ಬನ ಹತ್ರ ಎತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹತ್ತ
ಈ ಕಡೆ ಅನ್ಸುತ್ತಲ್ವಾ ಎಂಟ್ರೆನ್ಸ್ ಒಳಗೆ.
ಇದಕ್ಕೆ ಇಲ್ಲಿ ಎಂಟ್ರೆನ್ಸು. ಇದು ಅದು ಸಪರೇಟ್ ಇದ್ವು, ಇದಕ್ಕೂ ಅದಕ್ಕೂ ಸಪರೇಟ್ ಕಾಂಪೌಂಡ್ ಇತ್ತು. ಇದಕ್ಕೆ ಸಪರೇಟ್ ಕಾಂಪೌಂಡು, ಅದಕ್ಕೆ ಸಪರೇಟ್ ಕಾಂಪೌಂಡು. ಒಳಗಡೆ ಎಂಟ್ರಿ ಏನಿದ್ರು ಇಲ್ಲಿಂದನೇ ಬರಬೇಕು. ಇದಕ್ಕೂ ಸಹ ಚಂದ್ರಶಾಲೆ ಇತ್ತು, ಬಿದ್ದೋಗಿದೆ. ಎದುರುಗಡೆ ಪ್ರಾಂಗಣ ಅಷ್ಟೇ ಕಾಣಿಸ್ತಾ ಇದೆ.
ಇದು ಅರಿಯುವ ಕಲ್ಲು. ಈಗ ಉದಾಹರಣೆಗೆ ನಾವು ದೇವರಿಗೆ ಅಭಿಷೇಕವನ್ನು ಮಾಡಬೇಕು, ಚಂದನವನ್ನು ಅಭಿಷೇಕ ಮಾಡಬೇಕು, ಅಥವಾ ಹಣ್ಣಿನ ರಸವನ್ನು ಅಭಿಷೇಕ, ಹರಕೆ ಇರುತ್ತಲ್ವ, ಅದಕ್ಕೆ ಅರಿಯುವಂತಹ ಕಲ್ಲಿದು.
ಬಳಪದಿಂದ ಮಾಡಿದ್ರು ಅನ್ಸುತ್ತೆ.
ಬಳಪ ಅಲ್ಲ, ಬಳಪ ಅಲ್ಲ, ಇದು ವೈಟ್ ಕಲರ್ ಇದೆ, ಅಮೃತಶಿಲೆ ಟೈಪ್ ಇದೆ ನೋಡ್ರಿ ಅದು.
ವೈಟ್ ಕಲರ್ ಇದೆಯಲ್ಲ.
ಹೌದು ಹೌದು ಹೌದು, ಬಾಗಿಲಿಗೆ ಬಳಸಿರ್ತಕ್ಕಂಥ ಕಲ್ಲು ಇದು.
ಇಲ್ಲೇ ಮಾರ್ಕ್ ಇದೆಯಲ್ಲ.
ಹೋಲಿದೆಯಲ್ಲ, ಹೌದು, ಬಾಗಿಲು ನಿಲ್ಲಿಸುವಂತಹದ್ದು. ಹುಡುಕ್ತಾ ಹೋದರೆ, ಅನ್ವೇಷಣೆ ಮಾಡ್ತಾ ಹೋದರೆ ತುಂಬ ಇದೆ, ಇಲ್ಲಿ ಬರೋದು ಕಷ್ಟ ಅಷ್ಟೇ.
ಹ್ಮ್. ಹೌದು.
ಒಂದು ಒಳಗಿತ್ತು, ಒಂದು ಹೊರಗಿತ್ತು.
ಎರಡು
ಒಳಗಿರೋದನ್ನು ತೆಗೆದು ಕಿತ್ತು ಹೊರಗಡೆ ಹಾಕಿದ್ದಾರೆ. ಈಶ್ವರ ಲಿಂಗದ ಪೀಠವನ್ನು ಇಲ್ಲಿಟ್ಟಿದ್ದಾರೆ ನೋಡ್ರಿ.
ಲಿಂಗ ಎತ್ಕೊಂಡು ಹೋಗ್ಬಿಟ್ಟಿದೆ.
ಲಿಂಗ ಎತ್ಕೊಂಡು ಹೋಗಿದ್ದಾರೆ, ಲಿಂಗ ಇಲ್ಲ, ಪೀಠ ಇದು. ಏನು ಮಾಡೋಣ ಎಲ್ಲ ಇದು. ಹಾಗಂತ ಈ ದೇವಸ್ಥಾನಕ್ಕೆ ಹಿರಿಯ ವೆಂಕಟಪ್ಪ ನಾಯಕನೂ ಸಹ ದಾನಗಳನ್ನು ಕೊಟ್ಟಿದ್ದ ಅನ್ನುವಂಥದ್ದು ಒಂದು ಶಾಸನ ಇದೆಯಂತೆ, ಅದು ನನಗಿನ್ನೂ ಸಿಗಲಿಲ್ಲ.
ಏನ್ ಸರ್ ಇದು?
ಇದೊಂದು ಶಾಸನ ಇದು. ಈ ಶಾಸನದ ಪಾಠ ನನಗೆ ಸಿಗಲಿಲ್ಲ, ಇದು ನಾನು ಹುಡುಕದೆ ನನ್ನ ಕೈಗೆ ಸಿಗಲಿಲ್ಲ. ಇದು ಶೈವ ಶಾಸನ, ಬಹುತೇಕ ಹಿರಿಯ ವೆಂಕಟಪ್ಪ ನಾಯಕ ಕೊಟ್ಟಿರ್ತಕ್ಕಂತಹ ಶಾಸನ ಇದು.
ಹ್ಮ್. ಹ್ಮ್. ಓಕೆ, ಅಂದ್ರೆ ಈ ಗೇರುಸೊಪ್ಪ ಸಾಮ್ರಾಜ್ಯನ ಅವ್ರು ವಶಪಡಿಸ್ಕೊಳ್ತಾರಲ್ಲ ಆ ಟೈಮಲ್ಲ?
ಅಂದರೆ ದಾನ ಶಾಸನ ಮೇಡಮ್ ಇದು. ಹೌದು ಹೌದು, ಯಾರು ಕೊಟ್ಟಿದ್ದು ಅಂತ ಸ್ಪಷ್ಟತೆ ಇಲ್ಲ, ಅದ್ರ ದಾನ ಶಾಸನ ಅನ್ನುವಂಥದ್ದು ಸ್ಪಷ್ಟ. ದೇವಾಲಯಗಳಿಗೆ ದಾನಗಳನ್ನು ಕೊಟ್ಟಿರುವಂಥದ್ದು,
ಹೊಡೆದೋಗ್ಬಿಟ್ಟಿದೆಯಲ್ಲ.
ಅಂದರೆ ದಾನ ಕೊಟ್ಟಿರುವಂತಹದ್ದು.
ಹಾ.
ಈಗ ಚಾಕ್ ಪೀಸ್ ನಾನು ತಗೊಂಡು ಬಂದ್ಬಿಟ್ಟಿದ್ದಿದ್ರೆ ಒಂದಿಷ್ಟನ್ನು ಓದಿ ಹೇಳ್ತಿದ್ದೆ.
ಹ್ಮ್.
ಜಯಾಭ್ಯುದಯ, ಸ್ವಸ್ತಿ ಶ್ರೀ ಜಯಾಭ್ಯುದಯ.
ಹ್ಮ್.